ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಗಾಂಧಿನಗರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವರ ತಂಡದೊಂದಿಗೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಈ ವಿಧಾನಸಭಾ ಕ್ಷೇತ್ರದಲ್ಲಿ 3/4 ಮೂರನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವ. ಸುಮಾರು 17-18 ವರ್ಷಗಳಿಂದ ನಾಡು, ನುಡಿ, ಜಲ, ಭಾಷೆ, ಗಡಿ ಶೋಷಿತರಿಗೆ, ಅನ್ಯಾಯಕ್ಕೆ ಒಳಗಾದವರಿಗೆ, ಕಾರ್ಮಿಕರಿಗೆ, ರೈತರಿಗೆ ಏನು ನಿರಂತರವಾಗಿ ಹೋರಾಟವನ್ನು ಕರವೇ ಸ್ವಾಭಿಮಾನಿ ಸೇನೆ ಮಾಡ್ಕೊಂಡ್ಬಂದಿದೆ. ಈ ವಿಧಾನಸಭಾ ಕ್ಷೇತ್ರ ಗಾಂಧಿನಗರದಲ್ಲಿ ಇವತ್ತು ವಿಶೇಷವಾಗಿ ಏನು ಕನ್ನಡ ಶಾಲೆಯಲ್ಲಿ ಓದಿ ಅತಿ ಹೆಚ್ಚು ಅಂಕವನ್ನು ಪಡೆದಂಥ ಸುಮಾರು 25-30 ಮಕ್ಕಳಿಗೆ ಗುರುತಿಸಿ ಅವರಿಗೆ ಉತ್ತೇಜನ ಬರಲಿ ಅಂತೇಳಿ ಪ್ರೋತ್ಸಾಹ ಧನ ಮತ್ತು ಪ್ರಶಸ್ತಿಯನ್ನು ಒಳಗೊಂಡಂತೆ, ಯೋಧರಿಗೆ ಪ್ರಶಸ್ತಿಯನ್ನು ಒಳಗೊಂಡಂತೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಿದಂಥ ಗಣ್ಯರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಜೊತೆಯಲ್ಲಿ ಸುಮಾರು ಅಕ್ಕಪಕ್ಕದ ವಿಧಾನಸಭಾ ಕ್ಷೇತ್ರಗಳಿಂದ ಸ್ಪಂದಿಸಿ ಅವರಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿಕ್ಕೆ ಕಾರಣಕರ್ತರಾದರು. ಕಾರಣಕರ್ತರಿಗೆ ಹಾಗೂ ಏನು ಒಂದು ಕನ್ನಡ ರಾಜ್ಯೋತ್ಸವವನ್ನು, ಕನ್ನಡ ಹಬ್ಬವನ್ನು ಎಲ್ಲರೂ ಆಚರಣೆ ಮಾಡ್ತಾರೆ. ನಮ್ಮ ಕರವೇ ಸ್ವಾಭಿಮಾನಿ ಸೇನೆ ನಮ್ಮ ಕೈಲಾದಂಥ ಅಳಿಲು ಸೇವೆಯನ್ನು ನಾವು ಮಾಡುವುದರ ಜೊತೆಗೆ ಹಬ್ಬ ಮಾಡೋದು, ಬಾವುಟ ಹಾರಿಸೋದು, ಸ್ವೀಟ್ ಕೊಡೋದು, ಊಟ ಹಾಕೋದು ವಿಶೇಷವಾಗಿರ್ತದೆ. ಆದರೆ ನಾವು ಬರೀ ಕನ್ನಡ ರಾಜ್ಯೋತ್ಸವ ಬರೀ ನವೆಂಬರ್ಗೆ ಸೀಮಿತವಾಗದೆ ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ಸಹ ಹಮ್ಮಿಕೊಂಡಿದ್ದೀವಿ. ಊಟದ ಸುಮಾರು 1,500-2,000 ಜನಕ್ಕೆ ಊಟದ ವ್ಯವಸ್ಥೆಯನ್ನು ಸಹ ಕರವೇ ಸ್ವಾಭಿಮಾನಿ ಸೇನೆ ಗಾಂಧಿನಗರ ಕ್ಷೇತ್ರದವರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತೇನು ವಿಶೇಷವಾಗಿ ವಿಭಿನ್ನವಾಗಿ ಒಂದು ಅರ್ಥಪೂರ್ಣವಾಗಿ ಒಂದು ಕನ್ನಡ ರಾಜ್ಯೋತ್ಸವನ ನಮ್ಮ ಎಲ್ಲ ಮಾಧ್ಯಮದ ಮುಖೇನ ಸಹಕಾರ ಕೊಟ್ಟಿದ್ದಕ್ಕೆ ನನ್ನ ಕರವೇ ಸ್ವಾಭಿಮಾನಿ ಸೇನೆ ಸೈನಿಕರು, ನನ್ನ ಮಹಿಳಾ ಅಧ್ಯಕ್ಷಗಳು, ಎಲ್ಲ ಪುರುಷ ಅಧ್ಯಕ್ಷಗಳು, ಇಡೀ ಬೀದರ್, ಗುಲ್ಬರ್ಗ, ಬೆಳಗಾವಿ, ಮೈಸೂರು, ಮಂಡ್ಯ, ಕೋಲಾರ, ಕೊಪ್ಪಳ ಎಲ್ಲ ಕಡೆಯಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಂಡಂತ ಎಲ್ಲ ನನ್ನ ಜಿಲ್ಲಾಧ್ಯಕ್ಷಗಳಿಗೆ, ವಿಭಾಗೀಯ ಅಧ್ಯಕ್ಷಗಳಿಗೆ, ಎಲ್ಲ ನನ್ನ ಮಹಿಳಾ ಅಧ್ಯಕ್ಷಗಳಿಗೆ, ಪುರುಷ ಅಧ್ಯಕ್ಷಗಳಿಗೆ ಅಭಿನಂದಿಸಿ, ನನ್ನ ರಾಜ್ಯ ಸಮಿತಿ ಬೆಂಗಳೂರು ನಗರ ಅಧ್ಯಕ್ಷರುಗಳಿಗೆ, ನನ್ನ ಹಗಲು ರಾತ್ರಿ ಶ್ರಮಿಸಿದಂಥ ಕಾರ್ಮಿಕ ಘಟಕ ಅಧ್ಯಕ್ಷರಾದಂಥ ಶ್ರೀನಿವಾಸು, ಸುರೇಶ್ ಗಾಂಧಿ, ಅಭಿರಾಮು, ರವಿ ಅವರು, ಯಶವಂತಪುರ ಅಧ್ಯಕ್ಷರು ಶ್ರೀನಿವಾಸ್ ಅವರು, ಇನ್ನೂ ಹಲವರು ನನ್ನ ರಾಜ್ಯ ಸಮಿತಿ ಸಹೋದ್ಯೋಗಿಗಳು, ಬೆಂಗಳೂರು ನಗರಾಧ್ಯಕ್ಷಗಳು, ಎಲ್ಲರೂ ಅಕ್ಕಪಕ್ಕದ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರುಗಳು ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅದ್ದೂರಿಯಾಗಿ ಮಾಡಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ನೀವು ನಮ್ಮ ಮಾಧ್ಯಮ ಮಿತ್ರರು ಬಂದು ಬೆಳಿಗ್ಗೆಯಿಂದ ಸಂಜೆವರೆಗೂ ಸಹಕಾರ ಕೊಟ್ಟಿದ್ದಕ್ಕೆ ಅವ್ರಿಗೂ ಸಹ ನನ್ನ ಅಭಿನಂದನೆ ಸಲ್ಲಿಸಿ, ನನ್ನ ಸ್ವಾಮೀಜಿಗಳು ಸಹ ಬಂದಿದ್ರು, ಅವ್ರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮಾನ್ಯ ಸಚಿವರು ಸುಧಾಕರ್ ಅವರು ಬಂದಿದ್ರು, ಮಾನ್ಯ ಮಾಜಿ ಎಂಪಿಗಳು, MLA ಆದಂಥ ಶಿವರಾಮೇಗೌಡರು ಬಂದಿದ್ರು, ಶ್ರವಣ ಬೆಳಗೊಳ ಅಧ್ಯಕ್ಷ, ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಂಥ ನಮ್ಮ ಬಾಲಣ್ಣವರು ಬಂದಿದ್ರು. ಹಾಗೆ ಈ ನಮ್ಮ DX Max Dayanand ಅವರು, ಅವರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾರೆ, ಅವರು ಬಂದಿದ್ರು. ಹಾಗೆ ಕರ್ನಾಟಕ ಟೂರಿಸಂ ಕರ್ನಾಟಕಕ್ಕೆ ಮುಖ್ಯಸ್ಥರಾಗಿರುವಂಥ AGM ಆದಂಥ ದೇವರಾಜ್ ಅವರು ಬಂದಿದ್ರು. ಅದು ಅಲ್ಲದೆ ಅತಿ ಸರಳ ವ್ಯಕ್ತಿತ್ವ ಹೊಂದಿರುವಂಥ ನಮ್ಮ ಡಾಕ್ಟರ್ ಅಂಜನಪ್ಪ ಅವರು ಸಹ ಬಂದು ಅವರ ಹಿತವಚವನ್ನು ನುಡಿದರು. ಹಾಗೆ ನಮ್ಮ ಶಿವಸ್ವಾಮಿಯವರು ಬಂದಿದ್ರು. ಇನ್ನೂ ಅನೇಕ ಗಣ್ಯರು ಬಂದಿದ್ರು. ಹಾಗೆ ಕೆಲವು ಪೊಲೀಸು ಮುಖ್ಯಸ್ಥರುಗಳು ಬಂದಿದ್ರು. ಹೆಸರು ಹೇಳದೆ ಅವರು ಸನ್ಮಾನವನ್ನು ಮಾಡಿಸ್ಕೊಂಡು ಹೋದ್ರು, ಬೇಡ ಅಂತೇಳಿ. ಹಾಗೆ ಎಲ್ಲ ನನ್ನ ಸೈನಿಕರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಎಲ್ಲರಿಗೂ ವಂದಿಸಿ, ಮತ್ತೊಮ್ಮೆ ಮುಗ್ದೊಮ್ಮೆ ನನ್ನ ಮಾಧ್ಯಮ ಮಿತ್ರರಿಗೂ ವಂದಿಸಿ ನನ್ನ ನಮಸ್ಕಾರ, ನನ್ನ ಎರಡು ಮಾತು ಮುಗಿಸ್ತೀನಿ. ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ತಮಗೆಲ್ಲರಿಗೂ ಅಭಿನಂದನೆಗಳು.